ಹೆತ್ತಪ್ಪನ ಆಜ್ಞೆಯಂತೆ ನನಗಿವತ್ತು ಊರಿಗೆ ಬರೋಕ್ ಹೇಳಿದ್ದಾರೆ. ಈ ಅರವಿಂದ್ ಬೇರೆ ಇನ್ನೂ ಬರ್ಲಿಲ್ವಲ್ಲ?
ಅಂಬಿಕಾ, ನಾನು ಅಂಬಿಕಾ ನಾನು ಯಾರು
ಯಾರವರು?
ಹೇಳು ನೋಡೋಣ, ನಾನು ಯಾರು ಅಂತ.
ಮತ್ತಿನ್ಯಾರು? ನನ್ನನ್ನು ಇಷ್ಟು ಧೈರ್ಯವಾಗಿ ಮುಟ್ತಿದ್ದೀರಾ ಅಂದ್ರೆ ನನ್ನ ಪ್ರೀತಮ ಅರವಿಂದನೇ ಇರ್ಬೇಕು.
ಹೌದನಲ್ಲಿ ನಾನೇ ಅಂತ ನಿನಗೆ ಹೇಗೆ ಗೊತ್ತಾಯ್ತು?
ಅರವಿಂದ್, ನನ್ನ ಹೃದಯದ ಪಕ್ಕ ನೀವಿರ್ಬೇಕಾದ್ರೆ ನನ್ನ ದೇಹವನ್ನು ಮುಟ್ಟುವ ಹಕ್ಕು ನಿಮಗಲ್ಲದೆ ಮತ್ಯಾರಿಗಿದೆ?
ಅಲ್ಲ ಅಂಬಿಕಾ, ಅರ್ಜೆಂಟ್ ಬರ್ಬೇಕಂತ ಇದ್ದಿಲ್ಲ, ಯಾಕೆ
ಯಾಕೆ ಅಂತ ಕೇಳ್ತಿದ್ದೀರಲ್ಲ? ಇನ್ನು ಮುಂದಿನ ತಿಂಗಳ ಹತ್ತನೇ ತಾರೀಕು ನಮ್ಮಿಬ್ಬರ ಮದ್ವೆ. ಅದಕ್ಕೆ ನಾನು ಧರ್ಮಪುರಕ್ಕೆ ಹೋಗ್ತಾ ಇದ್ದೀನಿ.
ಯಾಕೆ ಅಷ್ಟೊಂದು ಭಯ? ಮದುವೆ ಆಗುವವರೆಗೂ ನೀನು ನಿಮ್ಮ ಮನೇಲಿ ಇರ್ತೀಯ, ಮದುವೆ ಆದ ಮೇಲೆ ಮತ್ತೆ ನಮ್ಮ ಮನೆಗೆ ಬರ್ತೀಯ. ಏನಿದ್ದರೂ ಇನ್ನು ಹದಿನೈದು ಇಪ್ಪತ್ತು ದಿವಸ ಮಾತ್ರ, ಮತ್ತೆ ನಮ್ಮ ಮದುವೆಯಾಗಿ ಮುಖ ಕಾಣಿಸಿವಲ್ಲ.
ಅರವಿಂದ್, ಹದಿನೈದು ದಿವಸವಲ್ಲ, ಹದಿನೈದು ನಿಮಿಷ ಬಿಟ್ಟಿರೋದಕ್ಕೂ ನನ್ನಿಂದ ಆಗ್ತಿಲ್ಲ.
ಅಲ್ಲ ಅಂಬಿಕಾ, ಆಕಸ್ಮಿಕವಾಗಿ ಇವತ್ತೇ ನಾನು ಸತ್ತ ಹೋದರೆ?
ಅರವಿಂದ್, ಹಾಗೆಲ್ಲ ಮಾತನಾಡ್ಬೇಡಿ. ನೀವಿಲ್ಲ ಅಂದ್ರೆ ನಾನು ಖಂಡಿತ ಜೀವಂತವಾಗಿರುವುದಿಲ್ಲ. ಹಾಗೇನಾದ್ರು ಆಗಿದ್ದೆ ನಿಜವಾದ್ರೆ ನಾನು ಕಲ್ಲು ಗೊಂಬೆಯಂತೆ ನಿಂತು ಬಿಡ್ತೀನಿ. ಇಲ್ಲ, ಆ ಸುದ್ದಿಯನ್ನು ಕೇಳಿದ ಕ್ಷಣವೇ ನಾನು ವಿಷ ಕುಡಿದು ಸಾಯ್ತೀನಿ. ಹೌದು ಅರವಿಂದ್, ಹೆಣ್ಣು ಅದೆಷ್ಟೇ ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಂಡಿದ್ರು ಮನಸ್ಫೂರ್ತಿಯಾಗಿ ಒಬ್ಬರಿಗೆ ಮಾತ್ರ ಪ್ರೀತಿ ಮಾಡೋದಕ್ಕೆ ಸಾಧ್ಯ.
ನಾನು ಅಷ್ಟೇ ಅಂಬಿಕಾ, ನನ್ನ ಹೃದಯದ ಪ್ರಾಣವೇ ನೀನಾಗಿರುವಾಗ ನೀನಿರದೆ ನಾನು ಬದುಕಲು ಸಾಧ್ಯವಿಲ್ಲ. ನಮ್ಮ ನಮ್ಮ ಪ್ರೇಮವೇನಾದರೂ ಪ್ರಳಯವಾದರೆ ನಮ್ಮ ಪ್ರೀತಿಯನ್ನು ಸಂಗಮ ಉಳಿಸಲು ಮದುವೆಯನ್ನು ಮುಂದೂಡಲಿಲ್ಲ. ನಮ್ಮ ಮನದಾಸೆಯಂತೆ ಎಲ್ಲವೂ ನಡೆದು ಹೋಗ್ತಾ ಇದೆ, ಅಷ್ಟೇ ಸಾಕು.
ಸರಿ, ನನಗೆ ತುಂಬಾನೇ ಸಮಯವಾಯ್ತು. ಬಸ್ ಬರೋದು ಇನ್ನೇನು ಬಂದ್ಬಿಡುತ್ತೆ. ನಾನಿನ್ನ ಹೋಗ್ಬೋದಾ?
ನಾನಂತರೂ ಬರಬೇಕಲ್ಲ ಅಂಬಿಕಾ.
ಮತ್ತೆ ನೀನು ನೀವು ಬರ್ದೆ ನಾನು ಒಬ್ಬಳೆ ಮದ್ವೆ ಆಗ್ಲಾ?
ಹೌದಲ್ವೇ? ನೋಟ್ ನೋಟ್ ಹೌದಲ್ವೇ? ನೋಡು ಅಂಬಿಕಾ, ನಮ್ಮ ಮದುವೆಗೆ ನಮ್ಮ ಸ್ನೇಹಿತರು, ಬಂಧು ಬಳಗ, ಮತ್ತೆ ಅಪ್ಪ ಅಮ್ಮ ಎಲ್ಲರೂ ಸೇರಿ ನಿಮ್ಮೂರ ಮುಂದಗಡೆ ಇರುವ ಶ್ರೀ ವೀರಭದ್ರೇಶ್ವರ ಗುಡಿಗೆ ಬಂದು ಬಿಡ್ತೇವೆ. ಮದುವೆ ಮುಗಿದ ತಕ್ಷಣ ನಿನ್ನನ್ನು ಕರೆದುಕೊಂಡು ಮಧುಚಂದ್ರಕ್ಕೆ ಹೋಗಬೇಕೆಂಬ ಆಸೆ ನನಗಿದೆ.
ಹಾ ಹಾ, ಆ ಮಧುಚಂದ್ರಕ್ಕೆ ಹೋಗುವ ಸ್ಥಳ ಯಾವುದು?
ಗೋವಾ ಮತ್ತು ಊಟಿ ಅಂತ ನಿರ್ಧಾರ ಮಾಡಿದ್ದೇನೆ. ಏಕೆಂದರೆ ಬಯಲು ಸೀಮೆಯೇ ನಿಸರ್ಗದವನ ರಾಶಿಯ ಸೊಬಗು, ಆ ಸೊಬಗಿನ ಸೌಂದರ್ಯದ ಸಿರಿಯಲ್ಲಿ ಹರಿಯುವ ನದಿಯೇ ಜುಳುಜುಳುನಾದ, ನಾದದ ಅಲೆಗಳ ಮೇಲೆ ಹರಡುವ ಸೂರ್ಯನ ಕೆಂಬಣ್ಣ ಕಿರಣಗಳು, ಆ ಕೆಂಬಣ್ಣ ಕಿರಣಗಳಲ್ಲಿ ಹಾರಾಡುವ ಹಕ್ಕಿಗಳ ಹಾರಾಟ, ಮಧುರವನಿ ಕೇಳುವ ಕೋಗಿಲೆ, ಇಂಪಾದ ಧ್ವನಿ ಎಷ್ಟೊಂದು ರಮ್ಯನಾಗಿರುವ ಅಂಬಿಕಾ. ಆ ಸಮಯದಲ್ಲಿ ನಾವಿಬ್ಬರು ನದಿಯ ದಂಡೆಯ ಮೇಲೆ ಅಪ್ಪಿಕೊಂಡುವ ನಿಲ್ಲುವ ಭಾವಚಿತ್ರ ನಿಜಕ್ಕೂ ಪ್ರೇಮ ಸಂಕೇತವಾಗಿ ಕಾಣುವುದು.
ಆ ನಿಮ್ಮ ಆಸೆ ಆದಷ್ಟು ಬೇಗ ಕೈಗೂಡ್ಲಿ ಅಂತ ಆ ದೇವರಲ್ಲಿ ನಾನು ಪ್ರಾರ್ಥಿಸ್ತೀನಿ. ಸರಿ, ನಾನೇನು ಹೋಗ್ಬೋದೇ ಅಂತ ಕೇಳಬಹುದೇ?
ಹೋಗ್ತೀನಿ ಅಂತ ಹೇಳಬಾರದು ಚಿನ್ನ, ಹೋಗಿ ಬರ್ತೀನಿ ಅಂತ ಹೇಳಬೇಕು. ಎಷ್ಟು ಹೇಳುವುದಕ್ಕಾಗಿ ನನ್ನನ್ನು ಇಲ್ಲಿವರೆಗೆ ಕರೆಸಿದ್ಯಾ?
ಸರಿ ರಾಯ್ರೆ, ನಾನಿನ್ನು ಹೋಗಿ ಬರಲೇ?
ಯಾವ ಕಾಣಿಕೆಯ ಕೊಟ್ಟು ಹೋಗಬಾರದು ಚಿನ್ನ.
ನಿಮಗೀಗ ಯಾವ ಕಾಣಿಕೆ ಬೇಕು?
ನೀನು ಬರುವವರೆಗೂ ನಾನು ಸಮಾಧಾನಕ್ಕೆ ಇರುವಂತೆ ಒಂದು ಸಿಹಿ ಮುತ್ತು ಕೊಟ್ಟು ಹೋಗು.
ಸರಿ, ಹಾಗಾದ್ರೆ ಕಣ್ಣು ಮುಚ್ಕೊಳ್ಳಿ.
ಬೇಗ ಕೊಡು ಅಂಬಿಕಾ, ಮತ್ತೆ ಯಾರಿಗಾದರೂ ಕಣ್ಣಿಗೆ ಬೀಳಬಹುದು.
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಕಾಯ ವಾಚ ಮನಸ ಆರಾಧಿಸು, ಕಾಯ ವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಕೋಟಿ ನಕ್ಷತ್ರ ಮಿನುಗಿದರು ಆಕಾಶದಲ್ಲಿ, ಬೆಳಗಬಲ್ಲದೆ ಚಂದ್ರನಿಲ್ಲದೆ. ಯಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಗಾಟ, ನನ್ನ ಕಣ್ಣಲ್ಲಿ ನಿನ್ನ ಬಿಂಬವೇ ನನ್ನ ನೆರಳಲಿ. ನಿನ್ನದೇ ಛಾಯೆ ಏನಿದು ಮಾಯೆ, ನಿನ್ನದೇ ಛಾಯೆ. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರ. ಕಾಯವಾಚ ಮನಸ ಆರಾಧಿಸು. ಬಾ ಪ್ರೇಮಿಯೇ, I love you, I love you.
ಸರಿ ಅರವಿಂದ್, ನಾನೇನ ಬರಲ್ಲ.